ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಕೇಂದ್ರ ಸರ್ಕಾರಕ್ಕೆ.
ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ. ರೈತರನ್ನು
ಅಯ್ಯಯ್ಯೋ, ರೈತರನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ, ರೈತರನ್ನು
ಕೇಂದ್ರ ಸರ್ಕಾರಕ್ಕೆ,
ರೈತರನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ.
ಸರ್ಕಾರ ಸತ್ತಾಯ್ತು.
ಹುಡುಗಾಟಿಕೆ ಆಡ್ತಾ ಇದೆ. ನಮ್ಮ ರೈತರ ಮೇಲೆ ಪೊಲೀಸ್ ಗೋಲಿಬಾರ್ ಮಾಡಿ ಒಬ್ಬ ರೈತರನ್ನ ಹತ್ಯೆ ಮಾಡಿದೆ. ಮೂರು ಜನ ರೈತರು ಮಾರಣಾಂತಿಕವಾದಂತ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತರು ಕೇವಲ ಅವರ ಮೂರು ರಾಜ್ಯಗಳಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಇಡೀ ದೇಶದ ರೈತರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಮಗೆ ಇಪ್ಪತ್ತ್ ಮೂರು ಬೆಂಬಲ ಬೆಲೆಗಳಿಗೆ ಬೆಂಬಲ ಬೆಲೆ ನಿಗದಿ ಮಾಡ್ತೀನಿ ಅಂತ ಹೇಳಿ ನಾಟಕ ಆಡ್ತಾ ಇದ್ದಾರೆ. ರೈತರ ಕತ್ತಲಲ್ಲಿ ಇಟ್ಟಿದ್ದಾರೆ. ಆದ್ರೆ ನಾವು ಕೇಳ್ತಕ್ಕಂಥದ್ದು, ಬೆಂಬಲ ಬೆಲೆ ಏನ್ ನಿಗದಿ ಮಾಡ್ತೀರಾ, ಅದಕ್ಕೆ ಕಾನೂನನ್ನ ಒಂದು ಭದ್ರತೆಯನ್ನ ಕೊಡಿ ಅಂತ. ಅದನ್ನ ಕೊಡ್ಲಿಕ್ಕೆ ಸರ್ಕಾರ ನಾಲ್ಕು ಸುತ್ತಿನ ಸಭೆಗಳನ್ನ ಮಾಡಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ಹರಿಯಾಣ, ಪಂಜಾಬ್ನಿಂದ ಬರ್ತಕ್ಕಂಥ ಸಾವಿರಾರು ಲಕ್ಷಾಂತರ ರೈತರ ಮೇಲೆ ಪೊಲೀಸ್ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ ನಮ್ಮ ಯುವ ರೈತರನ್ನ ಕೊಲೆ ಮಾಡಿದ್ದಾರೆ ಸರ್ಕಾರ. ಈ ಸರ್ಕಾರದ ನೀತಿಯನ್ನ ಖಂಡಿಸಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ರೈತರನ್ನ ಕತ್ತಲಲ್ಲಿಟ್ಟು ಆಡಳಿತ ಮಾಡಿ, ಸರ್ವಾಧಿಕಾರಿ ಆಡಳಿತ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮಗೆ ತಕ್ಕನಾದ ಪಾಠ ಕಲಿಸ್ತೀವಿ. ಯಾವುದೇ ಎಂಪಿಗಳು ಹಳ್ಳಿಗಳಿಗೆ ಪ್ರವೇಶ ಮಾಡದಂತೆ ನಿರ್ಬಂಧ ವಿಧಿಸ್ತೀವಿ. ಹಳ್ಳಿಗಳಿಗೆ ಬಂದ್ರೆ ಕೆಸರು ಎರಚುವಂತ ಕೆಲಸವನ್ನ ಮಾಡಬೇಕಾಗ್ತದೆ ಅನ್ನುವಂತ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯದ ಎಲ್ಲ ರೈತ ಸಂಘಟನೆಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಏನು ರೈತರನ್ನ ಕೊಲೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಒತ್ತಾಯ ಪತ್ರವನ್ನ ಕೊಡುವಂತ ಕಾರ್ಯಕ್ರಮವನ್ನ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಇಪ್ಪತ್ತಾರನೇ ತಾರೀಕು ರಾಜ್ಯದ ಎಲ್ಲ ಎಂಪಿಗಳ ಕಚೇರಿಗಳ ಮುಂದೆ, ಮನೆಗಳ ಮುಂದೆ ಪ್ರತಿಭಟನೆಯನ್ನ ಮಾಡಿ ಎಂಪಿಗಳ ವಿರುದ್ಧ ರೈತರ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು ಅನ್ನುವಂತ ತೀರ್ಮಾನ ಮಾಡಿದ್ದೇವೆ. ಸರ್ಕಾರ ಅದಕ್ಕೂ ಬಡಿದೇ ಇದ್ರೆ ಒಂದನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ರೈಲುಗಳ ಬಂಧನ ಮಾಡುವಂತ ಕೆಲಸವನ್ನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಹುಡುಗಾಟಿಕೆ ಆಡಬಾರ್ದು, ತಕ್ಷಣವೇ ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು. ಏನು ನಮ್ಮ ಮುಖಂಡರ ಮೇಲೆ ಮಾಡ್ತಕ್ಕಂಥ ದಾಳಿಯನ್ನ ನಿಲ್ಲಿಸಬೇಕು, ಪೊಲೀಸ್ ದೌರ್ಜನ್ಯವನ್ನು ನಿಲ್ಲಿಸಬೇಕು. ನಾವ್ಯಾರು ಉಗ್ರಗಾಮಿಗಳಲ್ಲ, ನಾವ್ಯಾರು ಖಲಿಸ್ತಾನಿಗಳಲ್ಲ. ಈ ದೇಶದ ಪ್ರಜೆಗಳು. ನಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರ ನಿಮ್ದು, ಸರ್ಕಾರ ನಮ್ದು ಅಂತ ಹೇಳಿದ ಮೇಲೆ ನಮ್ಮ ಮೇಲೆ ಗೋಲಿಬಾರು ಮಾಡ್ತಕ್ಕಂಥದ್ದು ಅವಿವೇಕತನದ ಪರಮಾವಧಿ. ನಾವೇನು ಹೊರದೇಶದವರಲ್ಲ, ಈ ದೇಶದ ಭಾರತ ದೇಶದ ಪ್ರಜಾಪ್ರಭುತ್ವದ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದೀವಿ. ಇದನ್ನ ಮರೆತು ನೀವು ಗೂಂಡಾಗಿರಿ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿರ್ತಕ್ಕಂಥ ಆಡಳಿತ ಮಾಡ್ತಕ್ಕಂಥ ಜನ. ಮೋದಿ ಅವರೇ, ನೀವು ಒಂದೂವರೆ ವರ್ಷದ ಹಿಂದೆ ನೀವು ರೈತರಿಗೆ ಭರವಸೆ ಕೊಟ್ಟದ್ದು ಏನು? ಇವತ್ತಿನ ತನಕ ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ? ನಾವು ಚಳವಳಿ ಮಾಡೋದು ತಪ್ಪ? ಇವತ್ತು ನಿಮ್ಮ ಕೆಲವೊಂದು ಜನ ರೈತರ ಚಳವಳಿಯ ಬಗ್ಗೆ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಇಡೀ ದೇಶದ ಮೂರ್ನಾಲ್ಕು ರಾಜ್ಯಗಳಲ್ಲಿ ಮಾಧ್ಯಮಗಳನ್ನ, ಸೋಷಿಯಲ್ ಮೀಡಿಯಾಗಳನ್ನ, ಇಂಟರ್ನೆಟ್ಗಳನ್ನ ಬಂದ್ ಮಾಡಿ ಅಲ್ಲಿ ನಡೀತಕ್ಕಂಥ ಚಳವಳಿಯನ್ನ ದೇಶದ ಬೇರೆ ಭಾಗಗಳಿಗೆ ಗೊತ್ತಾಗಬಾರ್ದ ರೀತಿ ಸರ್ವಾಧಿಕಾರಿ ಬ್ರಿಟಿಷರ ಆಡಳಿತ ಮಾಡ್ತಾ ಇದ್ರಲ್ಲ, ಇದು ನಮಗೆ ಶೋಭೆ ತರ್ತದಾ?
ನಾನು ಕೂಡ ನಾಲ್ಕೈದು ಹತ್ತು ದಿವಸಗಳಿಂದ ಅಲ್ಲೇ ಇದ್ದೆ. ರೈತರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಇದು ಸರಿಯಾದಂತ ಕ್ರಮ ಅಲ್ಲ. ಯಾರು ರೈತರ ಅನ್ನವನ್ನ ತಿಂತಾರೆ, ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲಿ ನೀವು ಯಾರು ಗುಲಾಮರಲ್ಲ. ನೀವು ರೈತರ ಮಕ್ಕಳು. ಮೊದಲು ರೈತರ ಮಕ್ಕಳು, ಆಮೇಲೆ ಕಾರ್ಯಕರ್ತರು ಅನ್ನೋದನ್ನ ಮರಿಬೇಡಿ. ರೈತರು ಮಕ್ಕಳಾಗಿ ರೈತರ ಅನ್ನವನ್ನ ತಿಂದು ಇವತ್ತು ರೈತರ ಬಾಯಿಗೆ ಮಣ್ಣು ಹಾಕುವಂತ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲೂ ನೀವು ಕೂಡ ಕಾರ್ಯಕರ್ತರು ಅಂತ ಹೇಳ್ಕೊಂಡು ರೈತ ಚಳವಳಿಯ ಬಗ್ಗೆ ತಪ್ಪು ಸಂದೇಶಗಳನ್ನ ಕೊಡೋದನ್ನ ನಿಲ್ಲಿಸಿ, ರೈತ ಚಳವಳಿಗೆ ಧುಮುಕಿ ರೈತರ ಶಕ್ತಿಯನ್ನ ಕಾಪಾಡಿ. ನಾವು ಕೇಳ್ತಕ್ಕಂಥದ್ದು ಸರ್ಕಾರದ ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಕೇಳ್ತಕ್ಕಂಥದ್ದು ನಮ್ಮ ನ್ಯಾಯಯುತವಾದ ಹಕ್ಕು. ನೀವು ನಿಗದಿ ಮಾಡಿದಂಥ ಬೆಲೆನ ಶಾಸನಬದ್ಧವಾಗಿ ಖಾತ್ರಿ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ. ತಪ್ಪಾ? ಈ ಹಿನ್ನೆಲೆಯಲ್ಲಿ ಇವತ್ತು ಏನು ನಿನ್ನೆ ನಮ್ಮ ರೈತರ ಮೇಲೆ ಗೋಲಿಬಾರ್ ನಡೆದಂತ ಘಟನೆಯನ್ನ ಖಂಡಿಸಿ ಇವತ್ತು ಕೇಂದ್ರ ಸರ್ಕಾರದ ಶವಯಾತ್ರೆಯನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆಯ ರೈತರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.
ಈಗ ಚುನಾವಣೆ ಸಂಧಿ ಸನಿಹದಲ್ಲಿ ಮಾಡ್ತಾ ಇದ್ದಾರೆ, ಅದು ಎಷ್ಟು ಮಟ್ಟಿಗೆ ಸರಿ ಅಂತ? ಯಾಕಂದ್ರೆ ಅರಾಜಕತೆ ಸೃಷ್ಟಿ.
ದೇಶ ನಾವು ಕಳೆದ ಒಂದೂವರೆ ವರ್ಷ ದೆಹಲಿಯಲ್ಲಿ ಹೋರಾಟ ಮಾಡಿದಾಗ ನಮ್ಮ ದೇಶದ ಪ್ರಧಾನಿಗಳು ನಮ್ಮ ಹೋರಾಟಗಾರರಿಗೆ ಏನ್ ಭರವಸೆ ಕೊಟ್ಟಿದ್ರು? ನಾನು ಈ ಸಮಸ್ಯೆನ ಬಗೆಹರಿಸ್ತೀನಿ, ನೀವೆಲ್ಲ ಚಳುವಳಿ ಕೈಬಿಡಿ ಅಂತ ಹೇಳಿದವರು ಒಂದೂವರೆ ವರ್ಷದಿಂದ ಯಾಕೆ ಬಗೆಹರಿಸ್ತಿಲ್ಲ? ಶಾಸನ ಶಾಸನಬದ್ಧ ಕಾನೂನನ್ನ ಮಾಡ್ತೀನಿ, ಸ್ವಾಮಿನಾಥನ್ ವರದಿಯನ್ನ ಜಾರಿ ತರ್ತೀನಿ ಅಂತ ನೀವು ಭರವಸೆ ಕೊಟ್ಟಂತ ಪ್ರಧಾನಿಗಳು ಇವತ್ತಿನ ತನಕ ಜಾರಿ ಮಾಡ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು? ರಾಜಕಾರಣ ಮಾಡ್ತಾ ಇಲ್ಲ, ನಮ್ಮಲ್ಲಿ ಯಾರು ರಾಜಕೀಯ ಪಕ್ಷದವರಿಲ್ಲ. ರಾಜಕೀಯೇತರ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಹೋರಾಟ, ಇದು ರಾಜಕೀಯ ಮಿಶ್ರಿತ ಅಲ್ಲ. ನೀವು ರಾಜಕಾರಣಿಗಳಾಗಿ ರಾಜಕಾರಣಿಗಳು ಟೀಕೆ ಮಾಡಿ, ರೈತರ ಹೋರಾಟ ಟೀಮ್ ಟೀಕೆ ಮಾಡಿದ್ರೆ ರೈತರು ಸುಮ್ಮನೆ ಇರ್ಲಿಕ್ಕೆ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಹಳ್ಳಿಗಳು ಬಂದ್ರೆ ನಿಮಗೆ ಸಗಣಿ ಏರ್ತೀವಿ ಅನ್ನುವಂಥ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.
ಸರ್, ಒಂದು
ಕಡಿಮೆ ಆಗಿದೆ, ಬರಗಾಲ ಬಂದಿದೆ, ರೈತ ಕೃಷಿಯನ್ನ ಬಿಡ್ತಾ ಇದ್ದಾನೆ. ಈ ಹಿನ್ನೆಲೆಯಲ್ಲಿ ದೇಶದ ಆಂತರಿಕವಾದಂತಹ ಆಹಾರ ಉತ್ಪಾದನೆ ಕಡಿಮೆ ಆಗಿದೆ, ಬೆಲೆ ಏರಿಕೆ ಆಗ್ತಾ ಇದೆ. ಮತ್ತಷ್ಟು ಸಮಸ್ಯೆ ಮುಂದಿನ ದಿನಗಳಲ್ಲಿ ಉಂಟಾಗ್ತದೆ. ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿ ಅಂತಕ್ಕಂಥದ್ದು ನಮ್ಮ ಹೋರಾಟ.
ಏನು ಹಣಕಾಸು
ಯಾತ್ರೆಯನ್ನ ಕೇಂದ್ರ ಸರ್ಕಾರದ ಹಣಕು ಶವಯಾತ್ರೆಯನ್ನು ಮಾಡಿದ್ದೇವೆ. ಎಚ್ಚೆತ್ತುಕೊಳ್ಬೇಕು. ನಮ್ಮ ರೈತರ ಮೇಲೆ ಆಗ್ತಕ್ಕಂಥ ಗೋಲಿಬಾರು, ಹಸಿರು ಸೆಲ್ಲು, ರಾಕೆಟ್ ಬಾಂಬು, ಪ್ಲಾಸ್ಟಿಕ್ ಬಾಂಬ್ಗಳನ್ನ ಸಿಡಿಸ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ರೈತ ಚಳುವಳಿಗಾರರನ್ನ ಬಿಡುಗಡೆ ಮಾಡಬೇಕು. ನಮ್ಮ ಸಮಸ್ಯೆಯನ್ನ ಬೇಗನೆ ಈಡೇರಿಸಬೇಕು. ಏನು ದೆಹಲಿ ರೈತರ ಹೋರಾಟದ ಜೊತೆ ನಾವೆಲ್ಲ ಕರ್ನಾಟಕದ ರೈತರು ನಿಲ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.